Hello all, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel Jyothishri Vlogs. So ಇವತ್ತು ಫ್ರೈಡೇ, ಲಕ್ಷ್ಮೀ ಪೂಜಾ, ಲಾಸ್ಟ್ ಲಕ್ಷ್ಮೀ ಪೂಜಾ ಮತ್ತು ಫಿಫ್ಟೀನ್ತ್ ಆಗಸ್ಟ್. ಸೊ ತಮಗೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಸ್ವಾತಂತ್ರ್ಯ ಸಿಕ್ಕಿದಂಥ ದಿನ. ಸೊ ಭಾಳ ಖುಷಿ ಆಗ್ತೈತಿ. ಇವತ್ತು ನೋಡೋಣ flag hasting ನಾನು ಎಲ್ಲಿ ಹೋಗ್ತೀನಿ, ಏನು ಎತ್ತ, ಯಾವ ಸೆಲೆಬ್ರಿಟಿ ಬರ್ತಾರೋ ಅಂತ. ಸೊ ನಿಮಗೆಲ್ಲ ಇವತ್ತಿನ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸೊ ಇವತ್ತು ಶುಕ್ರವಾರ ಆದ್ದರಿಂದ ಪೂಜೆ ಸಹ ಮಾಡಬೇಕು ಮನೆ. ಶುಕ್ರವಾರ ಏನೈತಿ ಸಿಂಪಲಾಗಿ ಪೂಜೆ ಮಾಡಿ ಮುಗಿಸುವಂಥದ್ದು. ಈ ನಾಲ್ಕು ಶುಕ್ರವಾರ, ಐದು ಶುಕ್ರವಾರ ಬಂದವೆ ಆ್ಯಕ್ಚುಲಿ, ಬಟ್ ಈ ಶುಕ್ರವಾರ ಜಾಸ್ತಿ ಲಾಸ್ಟ್ ಮಾಡಿ ಮುಗಿಸ್ತಾ ಇದ್ದರು. ಸೊ ನಾನು ಕೂಡ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು, ಸೊ ಟೈಮ್ ಇವಾಗ ಆರು ಗಂಟೆ ಆಗೈತಿ. ಸೊ ಇವಾಗ ಎದ್ದು ಸ್ನಾನಗೆಲ್ಲ ಮುಗಿಸ್ಕೊಂಡು ಇನ್ನು ಪೂಜೆ ಮಾಡ್ತೀನಿ. ಆ್ಯಂಡ್ flag hasting ಕೂಡ ಹೋಗಬೇಕು. ಫ್ಲ್ಯಾಗ್ ಹಾಸ್ಟಿಂಗಲ್ಲಿ ಹೋಗಿ ನೋಡೋಣ ಅಲ್ಲೆಲ್ಲ ಏನೇನು ಆಗ್ತೈತಿ ಅಂತ ಒಂದು ವಿಡಿಯೋನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡಿ.
ಅಂದು ದೇಶದ ಮೂಲೆ ಮೂಲೆಯಲ್ಲೂ ಎಲ್ಲವೂ ಸಂಭ್ರಮಿಸುತ್ತಿತ್ತು. ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸಿಕ್ಕಂಥ ಸ್ವತಂತ್ರ ದಿನ. ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ನಮಗೆ ಸ್ವತಂತ್ರವನ್ನು ಕೊಡಿ ಅಂತ ಹೇಳಿ ಆವಾಗಿನ ಆಂದೋಲನವನ್ನು ಮಾಡಿದಂತಹ ಗಾಂಧೀಜಿ, ಲಾಲ್ ಲಜಪತ್ ರಾಯ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಝಾನ್ಸಿ ರಾಣಿ ಮುಂತಾದ ಅನೇಕ ಗಣ್ಯಾತಿ ಗಣ್ಯರು ನಮಗೆ ಸ್ವತಂತ್ರ ತಂದುಕೊಟ್ಟರು ಕೊಡುವಲ್ಲಿ ತುಂಬ ಹೋರಾಟವನ್ನು ಮಾಡಿದ್ದಾರೆ. ಈ ಸ್ವತಂತ್ರವನ್ನು ನಾವು ಎಲ್ಲರೂ ಸದ್ಬಳಕೆಯನ್ನು ಮಾಡಿ ನಾವು ದೇಶಕ್ಕೆ ಏನು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಅರಿವನ್ನು ಮೂಡಿಸಿಕೊಂಡು ಮುಂದುವರಿಯುತ್ತಿರುವ ಈ ರಾಷ್ಟ್ರವನ್ನು ಮುಂದುವರೆದ ರಾಷ್ಟ್ರ ಅನ್ನಿಸಿಕೊಳ್ಳುವವರೆಗೂ ಇದನ್ನು ಮುಂದುವರಿಯೋಣ ಅಂತ ಹೇಳ್ತಾ ಎಲ್ಲರಿಗೂ once again happy Independence Day. Jai Hind, Jai Bharat, Jai Karnataka Mata.
ಇವಾಗ flag hasting ಹೋಗೋ ಟೈಮ್ ಆಗೈತಿ. ಸೊ ಫ್ಲ್ಯಾಗ್ ಹಾಸ್ಟಿಂಗ ಹೋಗುನು, ಎಲ್ಲಿ ಎತ್ತ ಏನು ಅಂತ ಎಲ್ಲ ನಿಮಗೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. So let's
ನಾವು ವಿಜಯಪುರದಲ್ಲಿರುವಂಥ ಸ್ಟೇಡಿಯಮ್ಗೆ ಬಂದಿದ್ವಿ ನೋಡ್ರಿ. ಸ್ಟೇಡಿಯಂ ಒಳಗೆ flag hasting ಆಗೋದು. ಎಲ್ಲ ಶಾಲಾ ಕಾಲೇಜುಗಳಲ್ಲಿ flag hasting ಮುಗಿಸಿ ಕೊನೆಗೆ ಎಲ್ಲ ಶಾಲಾ ಕಾಲೇಜುಗಳು ಇಲ್ಲಿ ಬಂದು ಗ್ಯಾದರ್ಡ್ ಆಗುವಂಥದ್ದು. ಕೊನೆಗೆ ಬಂದು ನಮ್ಮ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಬಂದು ಕೊನೆಯದಾಗಿ ಧ್ವಜಾರೋಹಣ ಮಾಡಿ ಮತ್ತೆ ಪರೇಡನ್ನು ಮಾಡಿಸುವಂಥದ್ದು ನೋಡ್ರಿ.
ಈಗ ನಾವು ಗ್ರೌಂಡ್ ಎಂಟರ್ ಆದ್ವಿ ನೋಡ್ರಿ. ಸೊ ಭಾಳ ಸ್ವಲ್ಪ ಜಲ್ದಿ ಹೋಗಿದ್ದೀವಿ ಸ್ವಲ್ಪ, because ಇಲ್ಲಿ ಟೈಮ್ ಹೋದಂಗೆ ಹೋದಂಗೆ ಎಲ್ಲ ಶಾಲಾ ಕಾಲೇಜುಗಳಿಂದ ಸ್ಟೂಡೆಂಟ್ಸ್ ಬರ್ತಾರಲ್ಲ, ಸೊ ಹಂಗೆ ಫುಲ್ ಭರ್ತಿ ಆಗ್ತಿ. ಸೊ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಗ್ರೌಂಡಲ್ಲಿ ಸುತ್ತಲೂ ಎಷ್ಟು ಸ್ಟೆಪ್ಸ್ ಇದೆ ಅಷ್ಟು ಎಲ್ಲ ಒಂಚೂರು ಬಿಡ್ದೆ ಅಷ್ಟು ತುಂಬ್ಕೋತಾರೆ ಜನ ಎಲ್ಲ. ಸೊ ಹಾಗೆ ಸ್ವಲ್ಪ ಬೇಗ ಹೋಗಿದ್ವಿ ಅಂದರೂ ಕೂಡ ಅಷ್ಟು ಎಲ್ಲ ಸ್ಟೂಡೆಂಟ್ಸ್ಗಳು ಬೇಗ ಬಂದಿದ್ದರು. ಫಸ್ಟ್ ಅವರು ಸ್ಕೂಲ್ ಕಾಲೇಜೆಲ್ಲ ಧ್ವಜಾರೋಹಣ ಎಲ್ಲ ಮುಗಿಸಿ ಆದಮೇಲೆ ಲಾಸ್ಟಿಗೆ ಇಲ್ಲೆಲ್ಲ ಗ್ರೌಂಡಿಗೆ ಬಂದು ಗ್ಯಾದರ್ಡ್ ಆಗಿ ಮತ್ತು ಕೊನೆಯದಾಗಿ ಒಂದು flag hasting ಮಾಡಿ ಮತ್ತು ಪರೇಡ್ ಎಲ್ಲ ಮಾಡಿ ಡಾನ್ಸ್ ಸಂಗೀತ ಕಾರ್ಯಕ್ರಮ ಈ ಥರದೆಲ್ಲ ಇರುವಂಥದ್ದು. ಸೊ ನೋಡ್ಬೋದು ನೀವು ಗ್ರೌಂಡೆಲ್ಲ ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿದರು. ಈಗ ಒಂದೊಂದು ಒಂದೊಂದು ಸ್ಟೂಡೆಂಟಿಗೆ ಒಂದೊಂದು ಕಾಲೇಜು ಹೈಸ್ಕೂಲ್ ಕಡೆಯಿಂದ ಬರ್ತಕ್ಕಂಥ ಸ್ಟೂಡೆಂಟ್ಸ್ಗಳು ಇದಾವೆ ನೋಡ್ರಿ. ಒಬ್ಬೊಬ್ರು ಒಬ್ಬೊಬ್ಬರಾಗಿ ಬಂದು ಬಂದು ಗುಂಪು ಗುಂಪಾಗಿ ಕೂತ್ಕೊಂಡು ಒಂದು ಕಡೆ ಕೂತ್ಕೊಂಡು ನೀಟಾಗಿ ಇವರೆಲ್ಲ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲ ಸ್ಕೂಲ್ಗಳು ಎಲ್ಲ ಹೈಸ್ಕೂಲ್ಗಳು ಕೊನೆಯ ತನಕ ಫಸ್ಟಿಂದ ಎಂಡ್ವರೆಗೂ ಯಾರು ನೀಟಾಗಿ ಕೂತ್ಕೊಂಡು ಗದ್ದಲ ಮಾಡಲ್ದ ಚೆನ್ನಾಗಿ ಯಾರು ಕೂತ್ಕೋತಾರಲ್ಲ ಅವ್ರಿಗೆ ಲಾಸ್ಟಿಗೆ ಒಂದು ದೊಡ್ಡ ಪ್ರೈಸ್ ಇರ್ತೈತಿ. ಸೊ ಹಾಗಾಗಿ ಎಲ್ಲ ಸ್ಕೂಲ್ ಕಡೆಯಿಂದ ಟೀಚರ್ಸ್ ಆಗಿರಲಿ ಅಷ್ಟೇ ಎಫರ್ಟ್ ಕೊಟ್ಟು ಹುಡುಗರಿಗೆ ನೀಟಾಗಿ ಶಾಂತಾಗಿ ಕುಣ್ಸ್ಕೋತಾರೆ. ಸೊ ಹಾಗಾಗಿ ಗ್ರೌಂಡು ಭಾಳ ಶಾಂತ ಇರ್ತೈತಿ, ಭಾಳ ಒಂದು ಪ್ರೈಸ್ ಸಿಗ್ತೈತಿ ಅಂತ ಹೇಳಿ ಅವರು ನೀಟಾಗಿ ಕೂತ್ಕೊಂಡಿರ್ತಾರೆ. ಸ್ವಲ್ಪ ಏನು ಆವಾಜ್ ಮಾಡ್ದೇ ಎಲ್ಲ ಕಾರ್ಯಕ್ರಮನ ಭಾಳ ನೀಟಾಗಿ ನಡೆಸ್ಕೊಡ್ತಾರೆ. ಎಲ್ಲ ಸ್ಟೂಡೆಂಟ್ಸ್ಗಳು ನೋಡ್ಬೋದು ಎಷ್ಟು ಬೆಳಗ್ಗೆನೇ ಬಂದು ನಿಂತಿರ್ತಾರೆ. ಅವ್ರವ್ರ ಸ್ಕೂಲ್ ಗುರುತಾಗಿ ಈ ರೀತಿ ಬೋರ್ಡ್ ಅನ್ನು ತಗೊಂಡು ನಿಂತ್ಕೊಂಡಿರ್ತಾರೆ. ಮತ್ತು.
ಇವಾಗ ನೋಡ್ರಿ ಗ್ರೌಂಡ್ ಫುಲ್ ಆಲ್ಮೋಸ್ಟ್ ಎಲ್ಲ ಫುಲ್ ಆಯಿತು. ಇನ್ನು ನೋಡ್ರಿ ಸ್ಟಾರ್ಟ್ ಆಗ್ತೈತಿ ಧ್ವಜಾರೋಹಣ ಮತ್ತು ಪರೇಡು, ಆಮೇಲೆ ಡಾನ್ಸು, ಸಂಗೀತ ಕಾರ್ಯಕ್ರಮಗಳು ಅದು ಏನೇನಿದಾವೋ ಎಲ್ಲವೂ ಇನ್ನೂ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ರಿಯಲಿ ಹ್ಯಾಟ್ಸ್ ಆಫ್, because ಮಕ್ಕಳು ಒನ್ ಅವರ್ದಿಂದ ಗ್ರೌಂಡಲ್ಲಿ ನಿಂತ್ಕೊಂಡಿರ್ತಾರೆ ಅದ ಪೊಸಿಷನ್ಲೇ. ಸೊ ಇನ್ನೇನಿನ್ನ ಸ್ಟಾರ್ಟ್ ಮಾಡ್ತಾರೆ ಪರೇಡನ್ನು, ಆಲ್ರೆಡಿ ಸೆಟ್ ಮಾಡ್ತಾ ಇದ್ದಾರೆ ಇಲ್ಲಿ.
ಕೈಗಾರಿಕೆ ಹೊಸ ಎತ್ತರಕ್ಕೆ ತಲುಪ್ತಾ ಇದೆ. ಕೃಷಿ, ಕೈಗಾರಿಕೆ ಮತ್ತು ರಥದ
ಇಲ್ಲಿ ನೋಡ್ರಿ ನಮ್ಮ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಅಲ್ಲಿ ಪರೇಡ್ ಮಾಡ್ಲಿಕ್ಕೆ ನಿಂತಂಥ ಪ್ರತಿಯೊಂದು ಸ್ಟೂಡೆಂಟ್ಸ್, ಸ್ಕೂಲ್ಸ್, ಕಾಲೇಜಸ್ ಏನೇನಿದಾವೋ ಅವ್ರುಗಳಿಗೆಲ್ಲ ಬಂದು ಭೇಟಿಯಾಗುವಂಥದ್ದು. ಸುತ್ತಲೂ ಗ್ರೌಂಡ್ ಒಂದು ರೌಂಡ್ ಹೊಡಿತೈತಿ ನೋಡ್ರಿ ಇದು ಕಾರಂ. ಸೊ ಅಲ್ಲಿ ನಿಂತಂಥ ಎಲ್ಲ ಸ್ಟೂಡೆಂಟ್ಸ್ಗಳು ಕೂಡ ಪರೇಡ್ ಮೂಲಕ ಅವರಿಗೆ ಒಂದು ಗೌರವವನ್ನು ಕೊಡುವಂಥದ್ದು ನೋಡಿ. ಸೊ ಈ ಥರ ಇರ್ತೈತಿ ನೋಡ್ರಿ ವಿಜಯಪುರದಾಗ flag hasting. ಪ್ರತಿ ಒಂದು ಫಿಫ್ಟೀನ್ತ್ ಆಗಸ್ಟ್ ಆಗಿರಲಿ ಅಥವಾ ಜನವರಿ ಟ್ವೆಂಟಿ ಸಿಕ್ಸ್ತ್ ಆಗಿರಲಿ, ಸೊ ಎಂ ಬಿ ಪಾಟೀಲ್ ಅವರೇ ಬಂದು ನಡೆಸ್ಕೊಳ್ಳುವಂಥದ್ದು. ಇವಾಗಿನ ಪರೇಡ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡ್ರಿ.
ಪಥಸಂಚಲನ ತಂಡಗಳ ಗೌರವ ವಂದನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಪಥಸಂಚಲನೆಯ ಮಾರ್ಗದರ್ಶನ.
ನನಗೆ ಈ ಎಲ್ಲ ಒಂದು ಸಿಚುವೇಶನ್ಸ್ ನೋಡ್ತಾ ಇದ್ದರೆ ನನಗೆ ಚಿಕ್ಕ ವಯಸ್ಸಲ್ಲಿ ನಾನು ಮಾಡಿರುವಂಥ ಪರೇಡ್ಸ್ ಎಲ್ಲ ನೆನಪಿಗೆ ಬಂತು. ನನಗೆ ತುಂಬ ಒಂಥರ ಖುಷಿ ಕೊಡ್ತಾಯಿತ್ತು ಆ ಡೇಸೆಲ್ಲ. ಸೊ ಹಾಗೆ ಅಲ್ವಾ, fifteenth August and twenty sixth Republic ಅಂತ ಬಂದ ತಕ್ಷಣ ಈ ಥರ ಮಾರ್ಚಿಂಗ್ ಅಥವಾ ಪರೇಡ್ ನಾವು ಏನಂತೀವಿ ಅದು ಮಾಡಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ರೀತಿ ಇರುತ್ತೆ ಸ್ಟೇಡಿಯಮಲ್ಲಿ ವಿಜಯಪುರದಲ್ಲಿ ಒಂದು ಮಾರ್ಚಿಂಗ್ ಅನ್ಬೋದು, ಒಂದು flag hasting ಡೇ ಅನ್ಬೋದು. ಸೊ ಸಿಗ್ತೀನಿ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.